ಅತಂತ್ರವಾಗ್ಬಿಟ್ಟಿದೆ. Belagavi ಯ ಇನ್ನೂರಕ್ಕೂ ಹೆಚ್ಚು ಕಾರ್ಮಿಕರು ಗೋಳಾಟವನ್ನ ಮಾಡ್ತಾ ಇದ್ದಾರೆ. ಕಾರ್ಮಿಕರಿಗೆ ಮಾಹಿತಿ ನೀಡದೆ ಕಾರ್ಖಾನೆಯನ್ನ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಇದರಿಂದ ಪರದಾಟವನ್ನ ಮಾಡ್ತಾ ಇದ್ದಾರೆ. ಅತಂತ್ರದ ಬದುಕಾಗಿದೆ ಕಾರ್ಮಿಕರದ್ದು. ಹೇಳ್ದೆ ಕೇಳದೆ ಆಟೋಮೊಬೈಲ್ ತಯಾರಿಕೆ ಕಾರ್ಖಾನೆ ಕ್ಲೋಸ್ ಮಾಡಿದ್ದಾರೆ. ಕಾರ್ಮಿಕರಿಗೆ ಸಂಬಳವನ್ನು ಕೂಡ ಪಾವತಿ ಮಾಡಿಲ್ವಂತೆ. ಕಾರ್ಖಾನೆ ಮುಚ್ಚಿದ್ರಿಂದ ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ. ಇದೀಗ ನ್ಯಾಯ ಕೊಡಿಸಿ ನಮ್ಗೆ ಅಂತ ನ್ಯಾಯಕ್ಕೋಸ್ಕರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕಾರ್ಮಿಕರು ಧರಣಿಯನ್ನ ಮಾಡ್ತಾ ಇದ್ದಾರೆ. ಸಭೆಗೂ ಬರದೆ ಕಾರ್ಖಾನೆ ಮಾಲೀಕರಿಗೂ ನಿರ್ಲಕ್ಷ್ಯವನ್ನ ಮಾಡಿದಾರಂತೆ. ಮುಂದಿನ ಸಭೆಗೆ ಹಾಜರಾಗುವಂತೆ ಮಾಲೀಕರಿಗೆ ಇದೀಗ ಜಿಲ್ಲಾಡಳಿತ ನೋಟಿಸ್ ಇಶ್ಯೂ ಮಾಡಿದೆ.
ನಾಲ್ಕು ತಾರೀಕ್ದಾಗ ಒಂದು ವಾರ ಕೆಲಸ ಮಾಡಿದ್ದಾರೆ. ಒಂದು ವಾರ ಕೆಲಸ ಆದ ಬಳಿಕ ಮತ್ತೆ ಆಮೇಲೆ lockdown ಮಾಡಿದ್ದಾರೆ. ಒಂದು ವಾರದ ಬಳಿಕ ಹನ್ನೊಂದು ತಾರೀಕು ಮುಂದೆ lockdown ಮಾಡಿದ್ದಾರೆ. ಶನಿವಾರ ದಿವಸ ಅಂದ್ರೆ ನಾವು ಡ್ಯೂಟಿ ಮುಗಿಸ್ಕೊಂಡು ಹೋಗೋ ಟೈಮ್ದಾಗ ಅಂದ್ರೆ ಸಾಯಂಕಾಲ ಐದುವರೆಗೆ ಅಂದ್ರೆ ಅವ್ರು lockdown ಮಾಡಿದ್ದಾರೆ. ಏನು ಹೇಳಿದ್ರು ನಮ್ಗೆ ಅವ್ರು ನೋಟಿಸ್ ಅಟ್ಟು ಹಚ್ಚಿದಾರೆ ಗೇಟ್ ಮ್ಯಾಗ ಅವ್ರು. lockdown ಏನು ನಮ್ಗೆ ಏನೂ ಹೇಳಿಲ್ಲ ಅವ್ರು. ಫೈನಾನ್ಸ್ ಪ್ರಾಬ್ಲಮ್ ರೀ, ಮತ್ತು ವರ್ಕರ್ ಎರಡು ಮೂರು ತಾಸು ಕೆಲಸ ಮಾಡ್ತಾರೆ ರೀ, ವರ್ಕರ್ ನೆಟ್ ಕೆಲಸ ಮಾಡಂಗಿಲ್ಲಲ್ಲ ಅಂತೇಳಿ ನಮ್ಮ ಮ್ಯಾಗ ಇದನ್ನಾಗಿ lockdown ಮಾಡಿದ್ದಾರೆ. ಆ ಕಂಪ್ನಿ ಪು ಎರಡು ಯೂನಿಟ್ ಅದಾವ ರೀ, ಎರಡು ಯೂನಿಟ್ ಬಂದ್ ಮಾಡಿದ್ದಾರೆ.
ಮೊದಲೇ ಒಟ್ಟು ಏನೂ ಹೇಳಿಲ್ಲ ರೀ ಅವ. ಎಲ್ಲ ಕೆಲಸ ಮಾಡಿಸ್ಕೊಂಡನ್ರಿ. ಡೈರೆಕ್ಟ್ ಒಂದು ಕಂಟೈನರ್ ಐತ್ರಲ್ಲ, ಕಂಟೈನರ್ ಲೋಡಿಂಗ್ ಮಾಡ್ಕೊಂಡು ನಮ್ಮೆಲ್ಲ ಹೊರಗೆ ಹಾಕ್ಯಾರ, ಇದನ್ನ ಮಾಡ್ಯಾನ ರೀ, ಬಂದ್ ಮಾಡ್ಯಾನ. ಈಗ ಪೇಮೆಂಟ್ ಕೊಟ್ಟಿಲ್ಲ ಎರಡು ತಿಂಗಳು ಆತ್ರಿ ಅವ್ನು ಪೇಮೆಂಟ್ ಕೊಟ್ಟಿಲ್ಲ. ಮತ್ತು ಈಗ ಎಲ್ಲರೂ ವರ್ಕರ್ಗಳೆಲ್ಲ ಖಾಲಿನ ರೀ. ಮತ್ತು ಈಗ ಹೊಟ್ಟೆಗೆ ಏನು ಮಾಡಿದ್ರು ಎಲ್ಲರೂ ವರ್ಕರ್ಗಳು? ಇಲ್ಲ, ಇನ್ನೇನು ಮಂದಿ ಎಪ್ಪತ್ತ್ಮೂರು ಮಂದಿ ಸರ್, ಎಪ್ಪತ್ತ್ಮೂರು ಮಂದಿ ಅದಾರೆ ರೀ. ಮತ್ತು ಇವ್ರು ಎಪ್ಪತ್ತ್ಮೂರು ಮಂದಿ ಅಂದ್ರೆ ಭಾಳ ನಮಗೆ ಮೊದ್ಲು ಬಡತನ ಅವರೆಲ್ಲ. ನಮ್ಮ ಇಲ್ಲೇ ಇವ್ರು ನಂಬ್ಕೊಂಡು ನಾವು ಬದುಕಿದೆವು, ಇವರು ನಮಗೆ ಮೋಸ ಮಾಡ್ಯಾರೆಲ್ಲ.
ಗೋವಾ ಮೂಲಕ ಅಕ್ರಮವಾಗಿ ಬಂದಿದ್ದಾರೆ ಮೂವತ್ತು ವಲಸೆ ಕಾರ್ಮಿಕರು. ಮುನ್ನೂರು ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ಬಂದಿದ್ದಾರೆ ಹೊರ ರಾಜ್ಯದವರು. ಎಲ್ಲರ ಕಣ್ತಪ್ಪಿಸಿ ಬಂದವರು ಕೊನೆಗೆ ಗ್ರಾಮಸ್ಥರ ಕೈಯಲ್ಲಿ ಲಾಕ್ ಆಗ್ಬಿಟ್ಟಿದ್ದಾರೆ. ಗೋವಾ ಮೂಲಕ ಅಕ್ರಮವಾಗಿ ಈಗ ಮೂವತ್ತು ಜನ ಬಂದಿರೋದು. ಇವರು ಮುನ್ನೂರು ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ಬಂದಿದ್ದಾರೆ ಮೂವತ್ತು ಮಂದಿ ಹೊರ ರಾಜ್ಯದವರು. ಈಗ ಛತ್ತೀಸ್ಗಢ, ಮಧ್ಯಪ್ರದೇಶ ಮೂಲದ ಮೂವತ್ತು ಜನ ವಲಸೆ ಕಾರ್ಮಿಕರು ಇವರೆಲ್ಲ. ಕವಟಗೊಪ್ಪ ಹಾಗೇನೆ ಸಂಕ್ರಟ್ಟಿ ಗ್ರಾಮದ ಮಧ್ಯೆ ತಡೆ ಹಿಡಿದಿದ್ದಾರೆ ಗ್ರಾಮಸ್ಥರು. belagavi ಜಿಲ್ಲೆಯ ಅಥಣಿ ತಾಲೂಕಿನ ಕವಟಗೊಪ್ಪ ಹಾಗೇನೆ ಸಂಕ್ರಟ್ಟಿ ಗ್ರಾಮದ ಮಧ್ಯದಲ್ಲಿ ಇವರು ಬರ್ತಾ ಇದ್ದದನ್ನ ಸ್ಥಳೀಯರು ಗಮನಿಸಿದ್ದಾರೆ. ತಕ್ಷಣ ಅಥಣಿ ತಹಶೀಲ್ದಾರ್ ದುಂಡಪ್ಪ ಕೋರ್ಮಾಗೆ ಮಾಹಿತಿ ಕೊಟ್ಟಿದ್ದಾರೆ ಜನ. ಈಗ ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ. ಪರಿಶೀಲನೆ ಮಾಡಿದಾಗ ಗೊತ್ತಾಗಿದೆ ಅವರಿಗೆ ಮೂವತ್ತು ಜನ ಹೌದು ಈ ತರ ಎಲ್ಲ ಹೋಗ್ತಾ ಇದ್ರು, ಕಾಲ್ನಡಿಗೆಯಲ್ಲೇ ಹೋಗ್ತಾ ಇದ್ರು ಅಂತ. ಸದ್ಯಕ್ಕೆ ಕ್ವಾರಂಟೈನ್ಗೆ ವ್ಯವಸ್ಥೆ ಮಾಡುವಂತ ಚಾನ್ಸಸ್ ಇದೆ ಅಂತ ಮಾಹಿತಿ ಸಿಗ್ತಾ ಇರೋದು. ಇದು ಸದ್ಯದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆಯ ಮುಖ್ಯಾಂಶಗಳ ಪ್ರಾಯೋಜಕರು.
ಪೇಟ್ ಸಫಾ ಮೊದಲ ದಿನದಿಂದಲೇ ಪರಿಣಾಮಕಾರಿ. ಮತ್ತೆ ಇದ್ರ ರೂಢಿನೂ ಆಗಲ್ಲ. ಪೇಟ್ ಸಫಾ, ಯಾವ ರೋಗನೂ ಇಲ್ಲಪ್ಪ.